ಕೋಟಿ ಟಾರ್ಗೆಟ್ ಕೊಟ್ಟಿದ್ದಾರೆ ಒಂದು ಕೋಟಿ ಮೆಂಬರ್ಶಿಪ್ ಡ್ರೈವರ್ ನಾವೆಲ್ಲ ಕೂಡ ಹೆಮ್ಮೆ ಪಡಬೇಕು ಇಡೀ ವಿಶ್ವದಲ್ಲಿ ಭಾರತೀಯ ಜನತಾ ಪಕ್ಷನೇ ಅತಿ ದೊಡ್ಡ ನಮ್ಮ ಕಾರ್ಯಕರ್ತರಿರ್ತಕ್ಕಂಥ ಸದಸ್ಯರಿರ್ತಕ್ಕಂಥ ರಾಜಕೀಯ ಪಕ್ಷ ಇವತ್ತು ನಾವು ಮೆಂಬರ್ಶಿಪ್ ಯಾಕೆ ಮಾಡಬೇಕು ನಮ್ಮ ಪಕ್ಷನ ಗಟ್ಟಿಯಾಗಿ ಕಟ್ಟಬೇಕು ಅಂತಂದರೆ ನಾವು ಸದಸ್ಯರನ್ನು ನಾವು ಮಾಡ್ಕೋಬೇಕು ನೋಂದಣಿಯನ್ನು ಮಾಡಬೇಕು ಇವತ್ತು ನಾವೇನು ಮಾಡ್ತೀವಿ ಮೋದಿ ಅವರು ನೋಡ್ತಾರೆ ಅಮಿತ್ ಶಾ ಅವ್ರು ನೋಡ್ತಾರೆ ನಡ್ಡಾ ಅವ್ರು ನೋಡ್ತಾರೆ ಎಲ್ಲ ಆನ್ಲೈನಿಗೆ ಇವತ್ತು ರಾತ್ರಿ ಹತ್ತು ಗಂಟೆವರೆಗೂ ನೀವೇನು ಮಾಡಿರ್ತೀರಿ ಆ ಸಮಯಕ್ಕೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಆ ಥರ ಟೆಕ್ನಾಲಜಿ ತಂತ್ರಜ್ಞಾನ ಅಷ್ಟು ಮುಂದುವರೆದೋಗಿ ನಾವು ಎಷ್ಟು ಮಾಡಬೇಕು ಸಂಖ್ಯೆ ಎಷ್ಟಾಗಬೇಕು ಒಂದು ಬೂತಲ್ಲಿ ಒಂದು ಬೂತು ಸಾಮಾನ್ಯವಾಗಿ ಐನೂರು ಮತದಿಂದ ಸಣ್ಣ ಬೂತ್ ಅಂದರೆ ಐನೂರು ಮತ ಆಗುತ್ತೆ ದೊಡ್ಡ ಬೂತ್ ಅಂದರೆ ಎಷ್ಟಿರುತ್ತೆ ಸಾವಿರದ ಇನ್ನೂರು ಇರುತ್ತಾ ಮ್ಯಾಕ್ಸಿಮಮ್ ತೌಸಂಡ್ ಟೂ ಹಂಡ್ರೆಡ್ ಮೊನ್ನೆ ನಮ್ಮ ಎಂ ಪಿ ಚುನಾವಣೆಗೆ ಹೆಚ್ಚು ಕಡಿಮೆ ಒಂದು ಲಕ್ಷ ಓಟ್ ಬಂದಿದೆ ತೊಂಬತ್ತೊಂಬತ್ತು ಸಾವಿರದ ಎಷ್ಟು ಬಂದಿದೆ ಸೊ ನಮಗೆ ಅಷ್ಟು ಜನ ಸದಸ್ಯರಾಗಕ್ಕೆ ರೆಡಿ ಇದ್ದಾರೆ ನೀವು ಮನೆ ಮನೆ ಕೂತ್ಕೊಂಡು ಯಾಕೆ ಬಿ ಜೆ ಪಿ ಮೆಂಬರ್ ಆಗಬೇಕು ಇವತ್ತು ಬಿ ಜೆ ಪಿ ಸರ್ಕಾರ ಏನು ಇದೆ ಎಂ ಪಿ ಅವ್ರು ಏನು ಮಾಡ್ಬೋದು ನಾಳೆ ಮೋದಿಯವರು ಏನು ಮಾಡ್ತಾರೆ ಇದನ್ನೆಲ್ಲ ನೀವು ಹೇಳಿ ನೀವು ಮಾಡಿಸ್ಬೇಕು ನಾನು ಹೇಳೋದು ಕನಿಷ್ಠ ಒಂದು ಚುನಾವಣೆ ಗೆಲ್ಲಬೇಕಂದ್ರೆ ಯಾವುದೇ ಚುನಾವಣೆ ಅದು ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಎಂ ಪಿ ಚುನಾವಣೆವರೆಗೂ ಎಷ್ಟು ಓಟ್ ಬೇಕು ನಾವು ಗೆಲ್ಲಲಿಕ್ಕೆ ಅಂತ ನಾನು ಹೇಳ್ತಾ ಇದ್ದೀನಿ ಗ್ರಾಮ ಪಂಚಾಯಿತಿಯಿಂದ ಎಂ ಪಿವರೆಗೂ ಐವತ್ತೊಂದು ಪರ್ಸೆಂಟ್ ಯಾರು ತಗೊಳ್ತಾರೆ ಅವ್ರು ಗೆಲ್ತೀವಿ ಹೌದಲ್ವ ನಾವು ಐವತ್ತೊಂದು ಪರ್ಸೆಂಟ್ ತಗೊಂಡ್ರೆ ನೂರಕ್ಕೆ ನೂರು ಪರ್ಸೆಂಟು ಅವ್ರು ಗ್ರಾಮ ಪಂಚಾಯಿತಿ ಇರ್ಬೋದು ಎಂ ಪಿ ಇರ್ಬೋದು ನಾವು ಗೆಲ್ತೀವಿ ಸಾವಿರ ಓಟ್ ಇದ್ದರೆ ಐನೂರೊಂದು ನೋಟ್ ನಾವು ತಗೋಬೇಕು ಇನ್ನು ಮಿಕ್ಕಿರೋರೆಲ್ಲ ಸೇರಿ ತಗೊಂಡ್ರು ಕೂಡ ನನ್ನೂರ ತೊಂಬತ್ತೊಂಬತ್ತೇ ಆಗತ್ತೆ ಗೆಲ್ಲಕ್ಕೆ ಒಂದು ಓಟೇ ಸಾಕು ಜಾಸ್ತಿ ಒಂದು ಓಟಲ್ಲಿ ಕೂಡ ಗೆಲ್ಬಹುದು ಅದಕ್ಕೆ ನಮ್ಮ ಟಾರ್ಗೆಟ್ ಏನು ನಾನು ಫಿಕ್ಸ್ ಮಾಡಿದ್ದೀನಿ ಅಂದರೆ ಒಂದು ಲಕ್ಷದ ಒಂದು ಸಾವಿರ ಫಿಕ್ಸ್ ಮಾಡಿದ್ದೀನಿ ನಮ್ಮ ಕ್ಷೇತ್ರ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಇಡೀ ರಾಜ್ಯಕ್ಕೆ ಅತಿ ಹೆಚ್ಚು ನೀವು ಮಾಡಿದ್ರೆ ಫೈಲ್ಸೀಮೆ ಜಿಲ್ಲೆಗಳಲ್ಲಿ ಏನು ಬಿ ಜೆ ಪಿಯ ಸಂಘಟನೆ ಕಡಿಮೆ ಇದೆ ಅಂತ ಕೆಲವರು ಹೇಳ್ತಾರೆ ಅದಕ್ಕೆ ತದ್ವಿರುದ್ಧವಾಗಿ ನಾವು ಬಲಿಷ್ಠವಾಗಿ ಇಲ್ಲಿ ಕಟ್ಟಿದ್ದೀವಿ ಕಟ್ತಾ ಇದ್ದೀವಿ ಅನ್ನೋವಂಥ ಸಂದೇಶನ ಇಡೀ ರಾಜ್ಯಕ್ಕಲ್ಲ ದೇಶಕ್ಕೆ ಮೋದಿಯವರಿಗೆ ಕೂಡ ವಿಧಾನಸಭಾ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ